ಕಾರ್ತಿಕ ಮಾಸದ ಪುರಾಣ ಅಧ್ಯಾಯ ಒಂದು. ಕೃತಯುಗದ ಕೊನೆಯ ಭಾಗದಲ್ಲಿ ಮಾಯಾನಗರಿ ಎಂಬ ಪಟ್ಟಣದಲ್ಲಿ ದೇವಶರ್ಮ ಎಂಬ ಪ್ರಕಾಂಡ ಪಂಡಿತನಿದ್ದನು. ಆತನಿಗೆ ಬಹಳ ಕಾಲದ ಮೇಲೆ ಒಂದು ಹೆಣ್ಣು ಮಗು ಆಯಿತು. ಗುಣವತಿ ಎಂಬ ಹೆಸರಿನ ಆ ಮಗುವನ್ನು ಆ ದಂಪತಿಗಳು ಅಪಾರ ಪ್ರೇಮದಿಂದ ಸಲಹಿದರು. ಸೂತಕ ವಯಸ್ಸಿನಲ್ಲಿ ತನ್ನ ಪ್ರಿಯ ಶಿಷ್ಯನಾದ ಚಂದ್ರಶರ್ಮನಿಗೆ ಆಕೆಯನ್ನಿತ್ತು ವಿವಾಹ ಮಾಡಿಸಿದನು. ಒಂದಿನ ಮಾವ ಮತ್ತೆ ಅಳಿಯಂದಿರು ಅಗ್ನಿಕಾರ್ಯಕ್ಕಾಗಿ ಸಮಿತ್ತು ಮತ್ತು ದರ್ಭೆಗಳನ್ನು ತರಲು ಅಡವಿಗೆ ಹೋದರು. ಆಗ ಅಲ್ಲಿದ್ದ ಒಬ್ಬ ರಾಕ್ಷಸ ಅವರಿಬ್ಬರನ್ನು ಕೊಂದು ಹಾಕಿದನು. ಅವರ ಧರ್ಮನಿಷ್ಠೆ ಹಾಗೂ ಕರ್ತವ್ಯ ಪ್ರಜ್ಞೆಗೆ ಮೆಚ್ಚಿದ ಭಗವಾನ್ ಮಹಾವಿಷ್ಣುವು, ಯಾರು ಯಾವ ರೂಪದಿಂದ ನನ್ನನ್ನು ಪೂಜಿಸಿದರೂ ನದಿಗಳು ಸಮುದ್ರವನ್ನು ಸೇರುವಂತೆ ನನ್ನನ್ನೇ ಸೇರುತ್ತಾರೆ. ಯಾರು ನನ್ನನ್ನು ಸ್ಮರಿಸುತ್ತಾರೋ ಅವರು ನನ್ನನ್ನೇ ತಲುಪುತ್ತಾರೆ. ಆದ್ರಿಂದ ನನ್ನ ಭಕ್ತರಾದ ಹಾಗೂ ಸೂರ್ಯೋಪಾಸಕರಾದ ದೇವಶರ್ಮ ಮತ್ತೆ ಚಂದ್ರಶರ್ಮರನ್ನು ವೈಕುಂಠ ಲೋಕಕ್ಕೆ ಕರೆತನ್ನಿ ಎಂದು ವಿಷ್ಣುದೂತರನ್ನು ಅವರ ಬಳಿ ಕಳುಹಿಸಿದನು. ವಿಷ್ಣುದೂತರು ಆ ಬ್ರಾಹ್ಮಣರ ಜೀವಗಳನ್ನು ಆದರೋಪಚಾರಗಳಿಂದ ವೈಕುಂಠ ಲೋಕಕ್ಕೆ ಕರೆದೊಯ್ದರು. ಅವರಿಬ್ಬರು ವಿಷ್ಣು ಸಾರೂಪ್ಯ ಎಂದರೆ ಭಗವಾನ್ ವಿಷ್ಣುವಿನಂತೆಯೇ ತೋರುವ ದಿವ್ಯ ಸುಂದರ ರೂಪವನ್ನು ಪಡೆದು ಭಗವಂತನ ಸಾನ್ನಿಧ್ಯವನ್ನು ಸೇರಿದರು ಎಂಬಲ್ಲಿಗೆ ಕಾರ್ತಿಕ ಮಾಸದ ಮೊದಲನೆಯ ಅಧ್ಯಾಯವು ಮುಗಿಯಿತು.